ಇದೇ ನಾಡು, ಇದೇ ಭಾಷೆ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದು ಕ್ರೈಮ್ ಸ್ಟೋರಿ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೆಡ್ಫೋನ್ ಹಾಕ್ಕೊಂಡು ಕೇಳೋದಕ್ಕೆ ರೆಡಿಯಾಗಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1999ರಿಂದ 2007ರ ನಡುವೆ ಬೆಂಗಳೂರಿನ ಸುತ್ತಮುತ್ತಲಿನ ದೇವಸ್ಥಾನಗಳಲ್ಲಿ ಒಂದು ವಿಚಿತ್ರ ವಿದ್ಯಮಾನನೇ ನಡೀತಿತ್ತು. ದೇವಸ್ಥಾನಕ್ಕೆ ಹೋದ ಮಹಿಳೆಯರು ನಿಗೂಢವಾಗಿ ನಾಪತ್ತೆ ಆಗ್ತಿದ್ರು. ಮತ್ತು ಕೆಲವು ದಿನಗಳ ಆದಮೇಲೆ ಅವ್ರ ಶವಗಳು ಯಾವುದೋ ಲಾಡ್ಜ್ ಅಥವಾ ನಿರ್ಜನ ಪ್ರದೇಶಗಳಲ್ಲಿ ಪತ್ತೆಯಾಗ್ತಿದ್ರು. ಅವರ ಮೈ ಮೇಲಿದ್ದ ಚಿನ್ನಾಭರಣಗಳೆಲ್ಲ ಮಾಯವಾಗಿರ್ತಿದ್ದು. ಪೊಲೀಸರಿಗೆ ಇದು ಕೇವಲ ದರೋಡೆ ಮಾತ್ರ ಅನ್ನಿಸ್ತಿತ್ತು. ಆದರೆ ಈ ಕೊಲೆ ಮಾಡಿದವರ ಸುಳಿವು ಮಾತ್ರ ಎಲ್ಲೂ ಸಿಗ್ತಿರ್ಲಿಲ್ಲ. ಈ ಕೊಲೆಗಳ ಹಿಂದೆ ಇದ್ದಿದ್ದು ಕೆಂಪಮ್ಮ ಎಂಬ ಲೇಡಿ. ಈಕೆ ಹೆಸರು ಮುಂದೆ ಸೈನಾಡ್ ಮಲ್ಲಿಕಾ ಅಂತ ಕೂಡ ಇಟ್ಕೊಂಡಿದ್ಲು. ಈ ಹೆಸರಿಂದನೇ ಇವಳು ತುಂಬ ಪ್ರಖ್ಯಾತಿ ಕೂಡ ಹೊಂದ್ತಾಳೆ. ಈಕೆ ತನ್ನ ಬಲಿ ಪಶುಗಳನ್ನ ಆರಿಸ್ಕೊಳ್ತಿದ್ದ ರೀತಿ ಬಹಳ ವಿಚಿತ್ರವಾಗಿತ್ತು. ದೇವಸ್ಥಾನಗಳಲ್ಲಿ ಕಷ್ಟದಲ್ಲಿರುವ ಅಥವಾ ದೇವರಿಗೆ ಹರಕೆ ಹೊತ್ತ ಶ್ರೀಮಂತ ಮಹಿಳೆಯರೇ ಈಕೆಯ ಮೇನ್ ಟಾರ್ಗೆಟ್ ಆಗಿದ್ರು. ತಾನು ದೊಡ್ಡ ಜ್ಯೋತಿಷಿ, ಸನ್ಯಾಸಿನಿ ಅಂತ ಆ ಮಹಿಳೆಯರನ್ನ ಸೈನಾಡ್ ಮಲ್ಲಿಕಾ ನಂಬಿಸ್ತಿದ್ಲು. ನಿಮ್ಮ ಕಷ್ಟ ತೀರ್ಬೇಕಾದ್ರೆ ಒಂದು ಗುಪ್ತ ಪೂಜೆ ಮಾಡಬೇಕು, ಅದಕ್ಕೆ ನೀವು ನಿಮ್ಮ ಮೈ ಮೇಲಿರುವ ಚಿನ್ನಾಭರಣಗಳನ್ನು ಹಾಕ್ಕೊಂಡು ಒಬ್ಬರೇ ಬರಬೇಕು ಅಂತ ಅವ್ರಿಗೆ ಸೂಚಿಸ್ತಿದ್ಲು. ಪೂಜೆಯ ನೆಪದಲ್ಲಿ ಮಹಿಳೆಯರನ್ನ ದೂರದ ಲಾಡ್ಜ್ಗೆ ಕರೆದೊಯ್ತಿದ್ದ ಕೆಂಪಮ್ಮ ಅವರಿಗೆ ಪವಿತ್ರ ತೀರ್ಥ ಅಂತ ಹೇಳಿ ಸೈನಾಡ್ ಬೆರೆಸಿ ನೀರನ್ನ ಕುಡಿಸ್ತಿದ್ಲು. ಅದನ್ನು ಕುಡಿದ ಕೆಲವೇ ಸೆಕೆಂಡ್ಗಳಲ್ಲಿ ಆ ಮಹಿಳೆಯರು ಪ್ರಾಣ ಬಿಟ್ಬಿಡ್ತಿದ್ರು. ನಂತರ ಅವರ ಮೈ ಮೇಲಿದ್ದ ಒಡವೆಗಳನ್ನ ದೋಚಿ ಕೆಂಪಮ್ಮ ಪರಾರಿ ಆಗ್ತಿದ್ಲು. ಅಲ್ಲಿನ CCTV footage ಮತ್ತು ಲಾಡ್ಜ್ ಬುಕ್ಕಿಂಗ್ ಬುಕ್ನ ಪರಿಶೀಲಿಸಿದಾಗ ಅಲ್ಲಿ ಪದೇ ಪದೇ ಮಲ್ಲಿಕಾ ಅನ್ನೋ ಹೆಸರಲ್ಲಿ ಲಾಡ್ಜ್ ಬುಕ್ಕಿಂಗ್ ಆಗ್ತಿರೋದು ಪೊಲೀಸವ್ರಿಗೆ ಒಂದು ಹಿಂಟ್ ಹಾಗೆ ಸುಳಿವು ಸಿಗುತ್ತೆ. ಈ ಹಿಂದೆ ಕೊಲೆ ಆಗಿದ್ದಂತಹ ಎಲ್ಲ ಮಹಿಳೆಯರ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಆ್ಯಂಡ್ ಇವಾಗ ಸಿಕ್ಕಂಥ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಎಲ್ಲ ಮ್ಯಾಚ್ ಆಗ್ತಿರುತ್ತೆ. ಎಲ್ಲ ಇನ್ವೆಸ್ಟಿಗೇಷನಲ್ಲೂ ಮಲ್ಲಿಕಾ ಅನ್ನೋ ಹೆಸರು ಕಾಮನ್ ಆಗಿರುತ್ತೆ. ಇನ್ವೆಸ್ಟಿಗೇಷನ್ನ ಮುಂದುವರಿಸಿದಂಥ ಪೊಲೀಸರಿಗೆ ಕೊನೆಗೂ ಬೆಂಗಳೂರಿನ ಬಸ್ ನಿಲ್ದಾಣವೊಂದರಲ್ಲಿ ಈಕೆ ಬಂಧಿತಳಾಗ್ತಾಳೆ.
ಪೊಲೀಸರು ಇವಳನ್ನ ಇನ್ವೆಸ್ಟಿಗೇಷನ್ ಮಾಡಿದಾಗ ಪೊಲೀಸರಿಗೆ ಒಂದು ಶಾಕ್ ಆದಿರುತ್ತೆ. ಇವಳು ಕೇವಲ ಒಬ್ರನ್ನೋ ಇಬ್ಬರನ್ನ ಸೈನೈಡ್ ಹಾಕಿ ಕೊಂದಿರಲ್ಲ, ಸುಮಾರು 6ಕ್ಕಿಂತ ಹೆಚ್ಚು ಮಹಿಳೆಯರನ್ನ ಸೈನೈಡ್ ಕೊಟ್ಟೆ ಸಾಯಿಸಿರ್ತಾಳೆ. ಈ ಸ್ಟೋರಿ ಕೇಳಿದ್ಮೇಲೆ ನನ್ಗನ್ಸಿದ್ದು, ಗೊತ್ತು ಗುರಿ ಇಲ್ಲದ ಜ್ಯೋತಿಷಿಗಳನ್ನ ನಂಬಿ ಮೋಸ ಹೋಗೋದ್ರ ಬದಲು ನಮಗ್ ಬರೋ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಏನು ಅಂತ ನಾವೇ ಹುಡುಕೊಳ್ಳೋದೇ ಎಷ್ಟು ವಾಸಿ ಅಲ್ವಾ? ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರ್ ಸಂಖ್ಯೆ ಜಾಸ್ತಿ ಆಗ್ತಾನೇ ಇರುತ್ತೆ. ನಿಮಗೆ ಇವತ್ತಿನ ಸ್ಟೋರಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಜಾಗೃತಿ ಮೂಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೈನಿಂಗ್ ಆಫ್, ಕನ್ನಡತಿ ಸುಚಿತ್ರ.